ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಈಗ ಪ್ರಾಬ್ಲಮ್ಸನ್ನು ಅನುಭವಿಸ್ತಾ ಇರ್ತಾರೆ. ಈ ರೀತಿ ಅನ್ವಾಂಟೆಡ್ ಹೇರ್ ಬಂದರೆ ಅದನ್ನು ಯಾವ ರೀತಿ ತೆಗೆಯೋದು ಅಂತೇಳಿ ಥ್ರೆಡ್ಡಿಂಗ್ ಇರ್ಬೋದು ಮತ್ತು ಶೇವಿಂಗ್ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ನ್ಯಾಚುರಲ್ ಆಗಿ ಯಾವ ರೀತಿ ಅನ್ವಾಂಟೆಡ್ ಹೇರನ್ನು ರಿಮೂವ್ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಏನಿಲ್ಲ ಸ್ನೇಹಿತರೆ, ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ ಲೆಮನನ್ನು ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ವ್ಯಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಅಂದರೆ ಶುಗರ್ ಸಿರಪನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಕಡಿಮೆ ಅಂದರೂ ಒನ್ ವೀಕ್ ತನಕನೂ, ಒನ್ ಮಂತ್ ತನಕನೂ ನಿಮಗೆ ಈ ಮೀಸೆ ಥರ ಎಲ್ಲ ಬರುತ್ತಲ್ಲ, ಅಲ್ಲಿ ನಿಮಗೆ ಬರೋದಿಲ್ಲ. ಸ್ಮೋ ಸಣ್ಣದಾಗಿ ಹೇರ್ ಬೆಳೆದಿರೋ ಅಲ್ಲಿ ನೀವು ಇದನ್ನು ಅಪ್ಲೈ ಮಾಡಿದರೆ ಒನ್ ಮಂತ್ ಟೂ ಮಂತ್ವರೆಗೂ ನಿಮಗೆ ಬರೋದಿಲ್ಲ. ಸೊ ಕ ಡೆಫಿನೆಟಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಅದೇ ನಿಮಗೆ ತಿಕ್ಕಾಗಿ ಹೇರ್ ಬೆಳೆದಿದ್ರೆ ಅದು ಹೋಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ನಾನು ಅಷ್ಟೊಂದು ತಿಕ್ಕ ಹೇರಿಗೇನು ಯೂಸ್ ಮಾಡಿಲ್ಲ, ನನಗೆ ಕಡಿಮೆ ಹೇರ್ ಬರುವಂಥದ್ದು. ಸೊ ನಾನು ತಿನ್ನಾಗಿರುವಂಥ ಹೇರ್ಗೆ ಅಪ್ಲೈ ಮಾಡಿ ನೋಡಿದ್ದೀನಿ. ಸೊ ಅದು ಎಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ನೀಟಾಗಿ ಹೋಗುತ್ತೆ. ಈಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಸ ಶುಗರನ್ನು ತಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಿಗೆ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ ನಾವು. ಸೊ ಇದನ್ನು ನಾವು ಶುಗರ್ ಮೆಲ್ಟ್ ಆಗೋ ತನಕ ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕೊಳ್ಬೇಕು. ಹಾಗೆ ಸೀಡನ್ನು ತೆಗೆದಿಟ್ಕೊಂಡಿದ್ದೀನಿ. ಲೆಮನ್ ಹಾಫ್ ಲೆಮನ್ ಸಾಕು ನಮಗೆ ಶುಗರ್ ಸಿರಪ್ ಮಾಡೋದಕ್ಕೆ. ಸ್ಲಿಮ್ ಆಗಿ ಇಟ್ಕೊಂಡು ನಾವಿದನ್ನು ಬಾಯ್ಲ್ ಮಾಡಬೇಕಾಗುತ್ತೆ. ಫಾಸ್ಟಾಗಿ ಇಟ್ಟರೆ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಲಿಮ್ ಆಗಿ ಇಟ್ಕೊಂಡು ನಾವು ಶುಗರ್ ಸಿರಪನ್ನು ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ನಮಗೆ ಸ್ವೀಟ್ ಮಾಡಿ ಎಲ್ಲ ಗೊತ್ತಿರುತ್ತೆ ಅಲ್ವಾ, ಸ್ವೀಟ್ ಮಾಡಬೇಕಾದ್ರೆ ಈ ಶುಗರ್ ಸಿರಪನ್ನು ಮಾಡ್ತಾ ಇರ್ತೀವಿ ಪಾಕ ಬರೋ ತನಕ. ಸೊ ಅದೇ ಥರ ಇಲ್ಲಿ ಕೂಡ ಪಾಕ ಬರೋ ತನಕ ನಾವಿದನ್ನು ಕೈ ಆಡಿಸ್ತಾ ಇರಬೇಕು ಚೆನ್ನಾಗಿ. ಒಂದೆಳೆ ಪಾಕ ಬರೋ ತನಕ ಕೈ ಆಡಿಸ್ತಾ ಇರಬೇಕು. ನೀವು ಮುಟ್ಟಿ ನೋಡಿದರೆ ಒಂದು ಎಳೆ, ಒಂದು ಸ್ಟ್ರಿಂಗ್ ಬರಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಹಾಗೆ ಸ್ನೇಹಿತರೆ, ಈ ಅನ್ವಾಂಟೆಡ್ ಹೇರ್ ಯಾಕೆ ಬರುತ್ತೆ ಅನ್ನೋ ರೀಸನ್ ಕೂಡ ಹೇಳ್ತೇನೆ. ಕೆಲವೊಂದು ಸಲ ಈ ಜಾಸ್ತಿ ಜಂಕ್ ಫುಡ್ ತಿಂತಾ ಇದ್ದರೆ ಅಂಥ ಟೈಮಲ್ಲೂ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಆಗ ಕೂಡ ನಮಗೆ ಅನ್ವಾಂಟೆಡ್ ಹೇರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಜೆನೆಟಿಕಲಿ ಅಂದರೆ ಅಪ್ಪ ಅಮ್ಮ ಹೀಗೆ ಅವರಿಗೇನಾದರೂ ಇದ್ದರೆ ನಮಗೂ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಥರ್ಡ್ ಒನ್ ಬಂದು ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ಆದಾಗ ಕೂಡ ಬರುತ್ತೆ. ಮತ್ತು ಪಿ ಸಿ ಒ ಡಿ ಏನಾದರೂ ಆಗಿದ್ದರೆ, ಥೈರಾಯ್ಡ್ ಸಮಸ್ಯೆ ಇದ್ದರೆ ಆಗಲೂ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೂ ಒಂದು ಮೇಯ್ನ್ ರೀಸನ್ ಏನು ಅಂತ ಹೇಳಿದ್ರೆ, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಏನಾದರೂ ಯೂಸ್ ಮಾಡ್ತಾ ಇದ್ದರೆ ಆ ಒಂದು ರೀಸನಿಂದ ಕೂಡ ಬರುತ್ತೆ. ಅದರಲ್ಲಿ ಕೆಮಿಕಲನ್ನು ಆ್ಯಡ್ ಮಾಡಿರ್ತಾರೆ. ಸೊ ಈಗ ನಾನು ಶುಗರ್ ಸಿರಪ್ ನೀಟಾಗಿ ಮೆಲ್ಟ್ ಆಗಿದೆ. ಈಗ ನಾನು ಲೆಮನನ್ನು ಹಿಂಡ್ತಾ ಇದ್ದೀನಿ, ಸ್ಕ್ವೀಸ್ ಮಾಡ್ತಾ ಇದ್ದೀನಿ. ಹಾಫ್ ಲೆಮನ್ ಸ್ಕ್ವೀಸ್ ಮಾಡಿದರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆಳೆ ಪಾಕ ಬರೋ ತನಕ ನಾವಿದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ನೊರೆ ಬರುತ್ತೆ. ಶುಗರ್ ಸಿರಪ್ಪು ನಾವು ಹೀಗೆ ಸ್ಪೂನಲ್ಲಿ ಹೀಗೆ ಎತ್ತಿ ಬಿಡಬೇಕಾದ್ರೆ ಅದು ಗಟ್ಟಿಯಾಗಿ ಬೀಳಬೇಕು. ಅಲ್ಲಿ ತನಕ ನಾವಿದನ್ನು ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು ಸ್ಲಿಮ್ಮಲ್ಲಿಟ್ಟು. ಹಾಗೆ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಾದರೆ ಜಾಸ್ತಿ ನೀವು ಹಾಕ್ಕೊಳ್ಳಿ. ಕೈಗೆ, ಕಾಲಿಗೆ, ಮುಖಕ್ಕೆ ಮತ್ತು ಬೇರೆ ಪ್ಲೇಸಲ್ಲಿ ಏನಾದರೂ ಬೇಕು ಅಂತಾದರೆ ಜಾಸ್ತಿ ಶುಗರನ್ನು ಆ್ಯಡ್ ಮಾಡಿ ಮತ್ತು ಅದಕ್ಕೆ ತಕ್ಕಾಗೆ ನೀರನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಿ ಹಾಫ್ ಲೆಮನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಆದರೆ ಒನ್ ಲೆಮನ್ ಇಲ್ಲಾಂದರೆ ಒನ್ ಆ್ಯಂಡ್ ಹಾಫ್ ಲೆಮನ್ ಈ ರೀತಿ ನೀವು ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕೈಗೆ ಮತ್ತು ಮುಖದಲ್ಲಿ ಬಂದಿರೋಂಥ ಹೇರನ್ನು ರಿಮೂವ್ ಮಾಡೋದಕ್ಕೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಈಗ ಒಂದು ಸ್ಟ್ರಿಂಗ್ ಬಂದಿದೆ, ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಈಗ ನಾನು ಸ್ಟವ್ ಆಫ್ ಮಾಡಿ ಹಾಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಟರ್ಮೆರಿಕ್ ಪೌಡರನ್ನು ಇದಕ್ಕೆ ಸೇರಿಸ್ತೀನಿ. ಕಸ್ತೂರಿ ಅರಿಶಿನ ಅಂತ ಹೇಳ್ತಾರೆ, ಅದು ಇದ್ದರೆ ಒಳ್ಳೆಯದು. ಇಲ್ಲಾಂದರೆ ನಿಮಗೆ ಒಳ್ಳೆ ಕ್ವಾಲಿಟಿ ಯಾವುದು ನೀವು ಮನೆಗೆ ತರ್ತೀರ ಆ ಒಂದು ಟರ್ಮೆರಿಕ್ ಪೌಡರನ್ನು ಯೂಸ್ ಮಾಡಿ. ಸೊ ಈ ರೀತಿ ಬಂದಾಗ ಈಗ ನೋಡ್ಬೋದು, ಇಲ್ಲಿ ಒಂದೆಳೆ ಪಾಕ ಬಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಮುಟ್ಟಿ ನೋಡಿದರೆ ಈ ರೀತಿ ಬಂದಿರುತ್ತೆ. ಹಾಗೆ ವ್ಯಾಕ್ಸ್ ಬಿಸಿ ಇರಬೇಕಾದ್ರೆ ನಾವು ಅದನ್ನು ಮುಟ್ಟಬಾರ್ದು. ಒಂದು ಸ್ವಲ್ಪ ಒಂದು ಟೂ ಮಿನಿಟ್ ಅದನ್ನು ಆರಲಿಕ್ಕೆ ಬಿಡಬೇಕು. ಬಿಸಿ ಇರಬೇಕಾದ್ರೆ ನಾವು ಮುಟ್ಟಿದರೆ ತುಂಬ ಇದಾಗುತ್ತೆ, ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ತುಂಬ ಸುಡುತ್ತೆ. ಸೊ ಕೇರ್ಫುಲ್ಲಾಗಿ ಒಂದೆರಡು ನಿಮಿಷ ಬಿಟ್ಟು ತುದಿ ಬೆರಳಲ್ಲಿ ಹಿಡಿದು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಬಿಸಿ ಇದೆಯಾ ಇಲ್ವಾ ಅಂತೇಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ. ನಾವು ಮಾರ್ಕೆಟಲ್ಲೆಲ್ಲ ಸುಮಾರು ದುಡ್ಡೆಲ್ಲ ಹಾಕಿ ಈ ವ್ಯಾಕ್ಸ್ ಸ್ಟ್ರಿಪ್ಸ್ ಎಲ್ಲ ಬರುತ್ತೆ, ಅದನ್ನೆಲ್ಲ ತರೋ ಬದಲು ಈ ರೀತಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಫ್ರೀಯಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ನ್ಯಾಚುರಲಾಗಿ ನಮಗೆ ಸ್ಕಿನ್ನಲ್ಲಿರುವಂತಹ ಇದು ಬ್ಲ್ಯಾಕ್ ಹೆಡ್ಸ್ ಇದ್ದರೂ ಹೋಗುತ್ತೆ. ಹಾಗೆ ಇದು ಕೂಡ ಅನ್ವಾಂಟೆಡ್ ಹೇರ್ ಕೂಡ ತುಂಬ ಈಸಿಯಾಗಿ ಹೋಗುತ್ತೆ. ಪಾರ್ಲರ್ಗೆಲ್ಲ ಹೋಗಿ ತುಂಬ ಮುಜುಗರ ಪಟ್ಕೊಂಡು ಇದನ್ನೆಲ್ಲ ತೆಗೆಸ್ಕೊಳ್ಳೋದಕ್ಕಿಂತ ಮತ್ತು ನಮಗೆ ಹೋಗೋದಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ನಾವು ಟ್ರೈ ಮಾಡ್ಬೋದು. ಈಗ ನೋಡಿ ಇಷ್ಟು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾಗಿರಬೇಕಾದ್ರೆ ನಾವು ಇದನ್ನು ಅಪ್ಲೈ ಮಾಡಿ ನೋಡ್ಬೋದು. ಈಗ ಬಿಸಿ ಸ್ವಲ್ಪ ಆಯಿರಿರುತ್ತೆ. ಸ್ವಲ್ಪ ತುದಿಗೈಯಲ್ಲಿ ಮುಟ್ಟಿ ನೋಡಿ, ಸಡನ್ನ ಬೆರಳು ಹಾಕ್ಲಿಕ್ಕೆ ಹೋಗಬೇಡಿ, ತುದಿಗೈಯಲ್ಲಿ ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ. ಈಗ ಇದು ಅಪ್ಲೈ ಮಾಡ್ಕೊಳ್ಳಿಕ್ಕೆ ಸರಿಯಾಗಿದೆ. ನಾನಿಲ್ಲಿ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತೀನಿ ಇದನ್ನು. ಕೈಯಲ್ಲೂ ಕೂಡ ನನಗೇನು ಅಷ್ಟೇನು ಬಂದಿಲ್ಲ. ಕೆಲವರು ಕೈಗೂ ಕೂಡ ಅಪ್ಲೈ ಮಾಡಿ ರಿಮೂವ್ ಮಾಡಿಸ್ತಾ ಇರ್ತಾರೆ. ಸೊ ಅಂಥವರು ಇದನ್ನು ಯೂಸ್ ಮಾಡಿ ನೋಡ್ಬೋದು. ಸ್ವಲ್ಪನೇ ಸ್ವಲ್ಪ ತೊಗೊಂಡು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ಹೋಗುತ್ತೆ ಗೊತ್ತಾ, ತುಂಬ ನೀಟಾಗಿ ಹೋಗುತ್ತೆ. ನಾನು ಸುಮಾರು ವರ್ಷದಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ಈ ರೆಮಿಡಿ ತುಂಬ ಹೆಲ್ಪ್ಫುಲ್ಲು, ಬೇರೆ ಯಾವುದು ಯೂಸ್ ಮಾಡಲ್ಲ ನಾನು. ಹಾಗೆ ಕಾಟನ್ ಬಟ್ಟೆ ಯಾವುದಾದ್ರೂ ಒಂದು ಒಳ್ಳೆ ಕಾಟನ್ ಬಟ್ಟೆನ ನೀವು ತಗೊಳ್ಳಿ, ಅಥವಾ ನಿಮ್ಮ ಹಸ್ಬೆಂಡಿದು ಹಳೆ ಪ್ಯಾಂಟ್ ಪೀಸ್ ಏನಾದರೂ ಇದ್ದರೆ ಪ್ಯಾಂಟನ್ನು ಕಟ್ ಮಾಡಿ ತೊಗೊಳ್ಬೋದು. ಇಲ್ಲ ಅಂದರೆ ಪರವಾಗಿಲ್ಲ, ಈ ರೀತಿ ಕಾಟನನ್ನೇ ನೀವು ಕಟ್ ಮಾಡಿ ತಗೊಳ್ಳಿ ಒಂದು ಸ್ವಲ್ಪ ಬೇಕಾದಷ್ಟು. ಹಾಗೆ ಒಪೋಸಿಟ್ ಡೈರೆಕ್ಷನಲ್ಲಿ ಅದನ್ನು ಎಳಿಬೇಕಾಗುತ್ತೆ. ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿದರೆ ಸಣ್ಣ ಸಣ್ಣ ಹೇರ್ ಕೈಯಲ್ಲಿರುವಂಥದ್ದು ತುಂಬ ನೀಟಾಗಿ ಕಾಣುತ್ತೆ. ಇಲ್ಲಿ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಆ ಪ್ಲೇಸಲ್ಲಿ ರಿಮೂವ್ ಆಗಿರೋದನ್ನು. ಹಾಗೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಹಾಕ್ಕೊಂಡು ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಒಂದೇ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ರೆಮಿಡಿ. ನೋಡಿ, ಈ ಥರ ಕಾಟನ್ ಬಟ್ಟೆಯನ್ನು ನೀಟಾಗಿ ಈ ಥರ ಒಂದು ಫೈವ್ ಮಿನಿಟ್ ಟೆನ್ ಟೆನ್ ಸೆಕೆಂಡ್ವರೆಗೆ, ಸಾರಿ ಮಿನಿಟ್ ಅಲ್ಲ ಸೆಕೆಂಡ್, ಅಲ್ಲಿವರೆಗೆ ಫುಲ್ ಇದಾಗುತ್ತೆ. ಫೈವ್ ಸೆಕೆಂಡ್ ನಾವು ಇದನ್ನು ಪ್ರೆಸ್ ಮಾಡಿ ಹಿಡಿದು ಒಪೋಸಿಟ್ ಡೈರೆಕ್ಷನಲ್ಲಿ ರಿಮೂವ್ ಮಾಡಬೇಕು. ಹೇರ್ ಯಾವ ಥರ ಬೆಳೆಯುತ್ತೋ ಅದರ ಒಪೋಸಿಟಾಗಿ ನಾವು ರಿಮೂವ್ ಮಾಡಬೇಕು. ಸೊ ಇಲ್ಲಿ ಖಾಲಿ ಖಾಲಿ ಕಾಣ್ತಾ ಇದೆ ಸ್ಕಿನ್ನಲ್ಲಿ ನೋಡ್ಬೋದು. ಈ ರೀತಿ ನೀಟಾಗಿ ಬಿಟ್ಕೊಂಡು ಬರುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬೇರೆ ವಿಡಿಯೋಸನ್ನು ಕೂಡ ನೋಡಿ ಅಂತ ಹೇಳ್ತಾ thank you.